ರಾಮ್, ಜಾಕಿ, ಕುರುಗಳು, ಪರಮಾತ್ಮ, ಅಣ್ಣ ಬಾಂಡ್, ಯಾರೇ ಕೂಗಾಡಲಿ ನಿನ್ನಿಂದಲೇ, ಮೈತ್ರಿ, ಪವರ್ ಸ್ಟಾರ್, ವೀರ ರಣವಿಕ್ರಮ, ಚಕ್ರವ್ಯೂಹ, ದೊಡ್ಡ ಮನೆ ಹುಡುಗ, ರಾಜಕುಮಾರ, ಜಿನಿ ಚಿತ್ರೋದ್ಯಮ
ಮತ್ತೊಮ್ಮೆ ಪುನೀತ್ ರಾಜ್, ಮತ್ತೊಮ್ಮೆ ಪುನೀತ್ ರಾಜ್.
ಅಭಿಮಾನಿಗಳಿಗೆ ಇಡೀ ನಡಿಗೆ ದೊಡ್ಡ ಆಘಾತ. ಅವರ ಮನಸ್ಸು ನಿರ್ದೇಶಕರಿಗೆ, ನೃತ್ಯ ಗೀತ ಸಾಹಿತಿಗಳಿಗೆ, ಸಂಗೀತ ನಿರ್ದೇಶಕರಿಗೆ, ಗ್ರಾಹಕರಿಗೆ, ಚಿತ್ರ ವಿತರಕ ಅಷ್ಟೇ ಗೋಡೆಗೆ ಪೋಸ್ಟ್
ಯುವರತ್ನ ಅಮರಜೀವಿ ಪುನೀತ್ ರಾಜ್ ಚಿರಾಯುವಾಗಲಿ. ಪುನೀತ್ ರಾಜ್ ಚಿರಾಯು.
ಸೌಜನ್ಯ.
ಈ ಒಂದು ಜನತೆಯ ಪರವಾಗಿ ಹಾಗೂ ಎಲ್ಲ ಸಂಘ ಸಂಸ್ಥೆಯ ಪರವಾಗಿ, ಕನ್ನಡಾಭಿಮಾನಿಗಳ ಪರವಾಗಿ ಮೊದಲಿಗೆ ಪುಷ್ಪಾರ್ಚನೆಯನ್ನ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ. ಅವರೊಂದಿಗೆ ಕಸ್ತೂರಿ ಕನ್ನಡ ಸಂಘದ ಅಧ್ಯಕ್ಷರು ಆಗಿರುವ ಜಿ ಆರ್ ಗೋಪಾಲಕೃಷ್ಣ ಅವರು, ಹಾಗೆಯೇ ಪುನೀತ್ ರಾಜ್ ಅಭಿಮಾನಿ ಬಳಗದ ಅಧ್ಯಕ್ಷರು ಆಗಿರುವ ಕುಮಾರಿ ಶೀಲಾ ಆಡಿ ಅವರು ಕೂಡ ಈ ಒಂದು ಪುಷ್ಪಾರ್ಚನೆ ಕಾರ್ಯಕ್ರಮದಲ್ಲಿ, ಹಾಗೆಯೇ ಕಸ್ತೂರಿ ಕನ್ನಡ ಸಂಘ, ಪುನೀತ್ ರಾಜ್ ಅಭಿಮಾನಿ ಬಳಗ, ರಿಪ್ಪನ್ಪೇಟೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕ ಬಂಧುಗಳು, ಕನ್ನಡ ಅಭಿಮಾನಿಗಳು ಪುಷ್ಪಾರ್ಚನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುಷ್ಪಾರ್ಚನೆ ಮಾಡುವುದರ ಮೂಲಕ ಪುನೀತ್ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು
ನಲವತ್ತು ಕೋಟಿ ಜನಸಂಖ್ಯೆಯನ್ನು ಮೀರಿರ್ತಕ್ಕಂಥ ನಮ್ಮ ದೇಶದಲ್ಲಿ ಬಹುಶಃ ಸಾಕಷ್ಟು ಹುಚ್ಚು ಪರಿವರ್ತನೆಗಳನ್ನ ಕಾಣ್ತೇವೆ ನಾವು. ಪುನೀತ್ ರಾಜ್ರವರು ಚಲನಚಿತ್ರದಲ್ಲಿ ನಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಟನೆಯನ್ನ ನೋಡಿ ಚಪ್ಪಾಳೆ ತಟ್ತಾ ಇದ್ವಿ. ಸಾಕಷ್ಟು ನಿರೂಪಣಾ ಕಾರ್ಯಕ್ರಮಗಳಲ್ಲಿ ಪುನೀತ್ ರಾಜ್ ಭಾಗವಹಿಸ್ತಾ ಇದ್ರೆ ಬಹುಶಃ ಅವರ ನಗು ಇಡೀ ವ್ಯವಸ್ಥೆಯನ್ನ ಸಂಚಲನಗೊಳಿಸ್ತಾ ಇತ್ತು. ಪುನೀತ್ ರಾಜ್ರಂತ ಸಮಾಜಮುಖಿ ಆಲೋಚನೆಗಳಿರ್ತಕ್ಕಂಥ ಯುವ ನಾಯಕರನ್ನ ಕಳ್ಕೊಂಡಿರ್ತಕ್ಕಂಥದ್ದು ಈ ನಾಡಿನ ಒಂದು ದುರಂತ. ಬಹುಶಃ ಪುನೀತ್ ರಾಜ್ರವರು ಮರಣ ಹೊಂದಿದ ನಂತರದಲ್ಲಿ ಗೊತ್ತಾಯ್ತು ಅವರ ಸಾಧನೆ ಏನು, ಅವರ ಸಮಾಜಮುಖಿಯಾಗಿ ಏನೇನು ಆಲೋಚನೆಗಳನ್ನ ಇಟ್ಕೊಂಡಿದ್ರು, ಈ ಸಮಾಜಕ್ಕೆ ಕೊಡುಗೆಯನ್ನ ಕೊಟ್ಟಿದ್ರು ಅಂತಕ್ಕಂಥದ್ದು ಪುನೀತ್ ರಾಜರ ಮರಣ ನಂತರ ಈ ಸಮಾಜಕ್ಕೆ ಗೊತ್ತಾಯ್ತು. ಈ ದೇಶದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಾಕಷ್ಟು ಹುಚ್ಚುಗಳನ್ನ ನಾವು ಕಾಣ್ತೇವೆ. ತಮಿಳುನಾಡಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಜಯಲಲಿತಾ ಅವರು ತಮ್ಮ ಸಾಕು ಮಗನ ಮದುವೆಗೆ ಚಿನ್ನದ ಲೇಪನವನ್ನ ಪತ್ರಿಕೆಯನ್ನು ಮುದ್ರಿಸ್ತಾರೆ.
ರಿಲಯನ್ಸ್ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಮುಖೇಶ್ ಅಂಬಾನಿ ಅವರು ತಮ್ಮ ಕುಟುಂಬದಲ್ಲಿರ್ತಕ್ಕಂಥ ಕೇವಲ ಎಂಟು ಜನರ ಜೀವನ ನಿರ್ವಹಣೆಗೆ ಇಪ್ಪತ್ತೇಳು ಅಂತಸ್ತಿನ ಮಹಲನ್ನ ಕಟ್ತಾರೆ. ಜರ್ಮನಿಯ ಮಹಿಳೆಯೊಬ್ಬರು ತಾವು ಖರೀದಿಸಿರ್ತಕ್ಕಂಥ ನಾಯಿಯೊಂದನ್ನ ನಲವತ್ತೆಂಟು ಮರ್ಸಿಡೀಸ್ ಕಾರ್ಗಳ ಮಧ್ಯದಲ್ಲಿ ಮೆರವಣಿಗೆ ಮಾಡಿಕೊಂಡೊಯ್ತಾರೆ. ಈ ಎಲ್ಲ ಹುಚ್ಚುಗಳ ಮಧ್ಯೆ ಪುನೀತ್ ರಾಜ್ ಕೂಡ ಒಂದು ಹುಚ್ಚಿತ್ತು, ಸಮಾಜಮುಖಿಯಾದಂತಹ ಹುಚ್ಚು. ಸಿನಿಮಾದಲ್ಲಿ ನಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಟನೆಯನ್ನು ನೋಡಿ ಚಪ್ಪಾಳೆ ತಟ್ತಾ ಇದ್ದಂತ ನಾವು ಅವರ ಮರಣ ನಂತರ ಈ ಸಮಾಜಕ್ಕೆ ಗೊತ್ತಾಯ್ತು, ಅವರು ಅಬಲಾಶ್ರಮಗಳನ್ನ ಕಟ್ಟಿದ್ರು, ಅನಾಥಾಶ್ರಮಗಳನ್ನ ಕಟ್ಟಿದ್ರು, ಮಹಿಳೆಯರಿಗೆ ಉಚಿತ ಶಿಕ್ಷಣವನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಇಟ್ಕೊಂಡಿದ್ರು. ಒಟ್ಟಾರೆಯಾಗಿ ಒಂದು ಏನು ಒಂದು ರಾಜ್ಯ ಸರ್ಕಾರ ಮಾಡಬೇಕು ಅಂತ ಎಲ್ಲಾ ಕಾರ್ಯಕ್ರಮಗಳನ್ನ ಎಲೆಮರೆಯ ಕಾಯಿಯಂತೆ ಪ್ರಚಾರ ಇರಲಿಲ್ಲ. ಇವತ್ತೇನಾದ್ರೂ ಒಂದು ಹತ್ತು ಸಾವಿರ ರೂಪಾಯಿ ದೇಣಿಗೆಯನ್ನು ಕೊಟ್ಟರೆ ನಮ್ಮ ಹೆಸರನ್ನು ದೊಡ್ಡಕ್ಕೆ ಬರ್ಸ್ಬೇಕು ಅಂತಕ್ಕಂಥ ಆಲೋಚನೆ ಇರ್ತಕ್ಕಂಥ ಸಮಾಜದಲ್ಲಿ ಜನರನ್ನ ಕಾಣ್ತಕ್ಕಂಥ ನಾವು ಪುನೀತ್ ರಾಜ್ ಒಂದು ಸರ್ಕಾರ ನಡೆಸಬೇಕಂತ ಕಾರ್ಯಕ್ರಮವನ್ನ ತಾವು ಮಾಡ್ತಾ ಇದ್ರು ಕೂಡ ಪ್ರಚಾರ ಇರಲಿಲ್ಲ. ಪುನೀತ್ ರಾಜ್ರವರು ಮರಣ ಹೊಂದಿದ ಸಂದರ್ಭದಲ್ಲಿ ಸಾಕಷ್ಟು ಜನ ಸಮಾಜಮುಖಿ ಆಲೋಚನೆಯಲ್ಲಿ ಇರ್ತಕ್ಕಂಥ ನಾಯಕರುಗಳು ಕಣ್ಣೀರು ಹಾಕ್ತಾ ಮಾತನಾಡ್ತಾರೆ. ಬೆಳಗಾವಿಯ ಬಳಿ ಇರ್ತಕ್ಕಂಥ ಒಬ್ಬರು ತಿಂಡಿ ವಾಹನದಲ್ಲಿ ತಿಂಡಿ ವ್ಯಾಪಾರ ಮಾಡ್ತಕ್ಕಂಥ ಆ ವ್ಯಾಪಾರಸ್ಥ ಹೇಳ್ತಾನೆ, ಪುನೀತ್ ರಾಜರು ಈ ಭಾಗದಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಗಾಡಿಯಿಂದ ಸುಮಾರು ಅರ್ಧ ಕಿಲೋಮೀಟರ್ ದೂರದಲ್ಲಿ ವಾಹನವನ್ನು ನಿಲ್ಲಿಸಿ ಮಕ್ಕಳನ್ನ ಕರ್ಕೊಂಡು ಬರ್ತಾ ಇದ್ರು, ತಿಂಡಿ ತಿನಿಸನ್ನ ತಿಂತಾ ಇದ್ರು, ಅವರು ಬಿಲ್ಲನ್ನು ಕೊಡ್ತಾ ಇರ್ಲಿಲ್ಲ, ನನ್ನ ಕೈ ತುಂಬ ಹಣವನ್ನು ಇಟ್ಟು ಹೋಗ್ತಾ ಇದ್ರು. ಕಾರಣ ಏನ್ ಕೇಳಿದ್ರೆ, ನನಗೆ ನಾಲ್ಕು ಜನ ಮಕ್ಕಳು, ವಿದ್ಯಾಭ್ಯಾಸ ಕಷ್ಟದಿಂದ ನಡೆಸ್ತಾ ಇದೆ, ಪ್ರತಿ ಸಾರಿ ಬಂದ ಒಬ್ರು ಕೂಡ ಅವರು ತಿಂತ ಇರ್ತಕ್ಕಂಥದ್ದು ಅಲ್ಪ, ಆದ್ರೆ ನಾನು ಕೊಡ್ತಾ ಇರ್ತಕ್ಕಂಥದ್ದು ಬಹಳಷ್ಟು ಅಂತಕ್ಕಂಥ ಮಾತನ್ನ ಆ ಮನುಷ್ಯ ಹೇಳ್ತಾರೆ. ಬಹುಶಃ ಇದು ನೂರಾರಲ್ಲ, ಸಾವಿರಾರಲ್ಲ, ಲಕ್ಷಾಂತರ ಜನ ಕರ್ನಾಟಕದ ಪ್ರತಿಯೊಬ್ಬ ನಾಗರಿಕ ಕೂಡ ಪುನೀತ್ ರಾಜರ ಸಾವಿನಿಂದ ಇವತ್ತು ದುಃಖವನ್ನು ಅನುಭವಿಸ್ತಾ ಇದ್ದಾರೆ. ನಾವು ಸಮಾಜ ಸಮಾಜದಲ್ಲಿ ಸಾಕಷ್ಟು ದುಡಿಮೆ ಮಾಡ್ತೇವೆ, ಜೀವನವನ್ನು ಕಳೀತೇವೆ, ಆದ್ರೆ ಪುನೀತ್ ರಾಜರಂತರ ಜೀವನದ ಅನುಕರಣೆಯನ್ನ ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಪುನೀತ್ ರಾಜರವರು ರಾಜ್ಯದ ಸಾಕಷ್ಟು ಸಂಸ್ಥೆಗಳಿಗೆ ಅವರು ರಾಯಭಾರಿಯಾಗಿ ಕೆಲಸವನ್ನ ಮಾಡಿದ್ರು. ಮೊನ್ನೆ ಮೊನ್ನೆ ತಾನೇ ಪತ್ರಿಕೆಯಲ್ಲಿ ಓದ್ವಿ, ಮೈಸೂರು ಸ್ಯಾಂಡಲ್ ಸೋಪಿನ ಒಂದು ರಾಯಭಾರಿ ಸ್ಥಾನಕ್ಕೆ ಹದಿನೇಳು ಕೋಟಿ ಹಣವನ್ನು ಕೊಟ್ಟು ಒಂದು ರಾಯಭಾರಿ ಆಯ್ಕೆಯನ್ನು ಮಾಡ್ತಾರೆ. ಆದ್ರೆ ಪುನೀತ್ ರಾಜ್ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ರಾಯಭಾರಿಯಾಗಿ ಕೆಲಸ ಮಾಡಿದ್ದಕ್ಕೆ ಒಂದು ಬಿಡಿಗಾಸನ್ನು ಕೂಡ ತೆಗೆದುಕೊಳ್ತಿರ್ಲಿಲ್ಲ. ಇದು ಅವರು ಸರ್ಕಾರಕ್ಕೆ ಮತ್ತು ಜನತೆಗೆ ಕೊಟ್ಟಿರ್ತಕ್ಕಂಥ ಕೆಎಂಎಫ್ ಏನು ಕರ್ನಾಟಕ ಹಾಲು ಉತ್ಪಾದಕರ ಸಂಘಕ್ಕಿತ್ತು, ಅದಕ್ಕೂ ಕೂಡ ಅವರು ರಾಯಭಾರಿ ಆಗಿದ್ರು. ಅವರು ದೇಣಿಗೆಯನ್ನ ತೆಗೆದುಕೊಳ್ತಾ ಇರ್ಲಿಲ್ಲ, ಹಣವನ್ನು ತೆಗೆದುಕೊಳ್ತಿರ್ಲಿಲ್ಲ. ಬಹುಶಃ ಪುನೀತ್ ರಾಜ್ರೇನಾದ್ರೂ ಅವರು ಸಾವನ್ನ ತಲುಪಿದ ನಂತರ ನಾವು ಪತ್ರಿಕೆಯ ಮಾಧ್ಯಮದಲ್ಲಿ ಕಂಡಿರ್ತಕ್ಕಂಥದ್ದು ಅವರ ಕುಟುಂಬದ ಒಟ್ಟಾರೆ ಆಸ್ತಿ ನಾನು
ಪುನೀತ್ ರಾಜ್ಕುಮಾರ್ ಅಂತಹ ಆ ಒಂದು ಮೇರು ನಟ ಎಲ್ಲ ಜನಾಂಗದಲ್ಲಿ ಮತ್ತು ಹುಟ್ಟು ಬರಲಿ ಅಂತ ಹೇಳಿ ನಾವು ಈ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೇವೆ. ಹಾಗೆ ಪುನೀತ್ ರಾಜ್‌ಕುಮಾರ್ ಅವರು ಸತ್ತೋರು ಸಹ ಅವರ ಏನು ಕಾರ್ಯಕ್ರಮಗಳಿದೆ ಈಗಲೂ ಜೀವಂತವಾಗಿ ನಡೀತಾ ಕರ್ನಾಟಕ ನಡೀತಾ ಇದೆ. ಹಲವಾರು ದೇಶಕ್ಕೆ ರಾಯಭಾರಿಯಾಗಿ ಕೆಲಸಗಳನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದವರು ಹೇಳಿದಾಗೆ ರಾಯಭಾರಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಮೇರು ನಟರಾಗಿ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಅದೃಷ್ಟ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರಿಪ್ಪನ್ಪೇಟೆ ನಾಗರಿಕರು, ನಮ್ಮ ಸಂಘದವರು ಬಂದಿರತಕ್ಕಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಹೇಳ್ತೀವಿ. ಹಾಗೆ ನಾಳೆ ಒಂದನೇ ತಾರೀಕಿನ ದಿವಸ ಕನ್ನಡ ರಾಜ್ಯೋತ್ಸವವನ್ನ ವಿಶೇಷವಾಗಿ ರಿಪ್ಪನ್ಪೇಟೆಯ ವಿನಾಯಕ ಸರ್ಕಲ್ ಅಲ್ಲಿ ನಾವು ನಿಂತಿರ್ತಕ್ಕಂಥ ಈ ಸ್ಥಳದಲ್ಲಿ ನಾವು ಕನ್ನಡ ಬಾವುಟವನ್ನ ಧ್ವಜ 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 ಧ್ವಜಾರೋಹಣ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರು ಉದ್ಘಾಟಿಸಲಿದ್ದಾರೆ. ಅವತ್ತು ಎಲ್ಲಾ ಶಾಲೆಯ ಮಕ್ಕಳು ಈ ಸಭೆಯಲ್ಲಿ ಹಾಜರಿದ್ದಾರೆ. ರಿಪ್ಪನ್ಪೇಟೆಯ ಸಮಸ್ತ ಬಾಂಧವರು ಆ ದಿನ ನಡೀತಕ್ಕಂಥ ಒಂಬತ್ತರಿಂದ ಬೆಳಗ್ಗೆ ಒಂಬತ್ತರಿಂದ ಸುಮಾರು ಹನ್ನೆರಡು ಗಂಟೆ ತನಕ ನಡೀತಕ್ಕಂಥ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಐತಿಹಾಸಿಕವಾಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಅವತ್ತು ಇದೇ ನಿಮ್ಮ ರಿಪ್ಪನ್ಪೇಟೆ ಸರ್ಕಲ್ ಅಲ್ಲೇ ವೇದಿಕೆಯಲ್ಲಿ ಶಾಸಕರ ಒಂದು ಹಿತನುಡಿ ಸಹ ಇರುತ್ತೆ. ಮಕ್ಕಳ ಸುಮಾರು ಹೆಸರಾಂತ ಹೆಣ್ಮಕ್ಕಳ ಡೊಳ್ಳು ಕುಣಿತ ಮತ್ತು ಚೆಂಡೆ ಹಾಗೂ ಸುಮಾರು ನೂರು ಮಕ್ಕಳನ್ನು ಹೊತ್ಕೊಂಡು ಹೊತ್ಕೊಂಡು ಹೋಗ್ತಕ್ಕಂಥ ಒಂದು ರಥ, ಭುವನೇಶ್ವರ ರಥ ಸಹ ಬರ್ತಾ ಇದೆ ರಿಪ್ಪನ್ಪೇಟೆಗೆ. ಹಾಗೂ ಭದ್ರಾವತಿಯ ಐದು ಮಕ್ಕಳಿರ್ತಕ್ಕಂಥ ಕುದುರೆ, ಚ- ಮಕ್ಕಳ ಛದ್ಮವೇಷ, ಬಹಳಷ್ಟು ವಿಶೇಷವಾಗಿದ್ದ ಕಾರ್ಯಕ್ರಮಗಳು ರಿಪ್ಪನ್ಪೇಟೆಯಲ್ಲಿ ನಾವು ಒಂದನೇ ತಾರೀಕಿನ ದಿವಸ ನಡೆಸ್ತಾ ಇದ್ವಿ. ರಿಪ್ಪನ್ಪೇಟೆಯ ಸಮಸ್ತ ಬಾಂಧವರು ಈ ಕಾರ್ಯಕ್ರಮಕ್ಕೆ ಬರಬೇಕು, ಚಂದಗಾಣಿಸ್ಕೊಳ್ಬೇಕು. ಇದು ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಹಾಗೆ ಎಲ್ಲರಿಗೂ, ಸಾರ್ವಜನಿಕರಿಗೂ ಮತ್ತು ಶಾಲಾ ಮಕ್ಕಳಿಗೆ ಜಿ ಎಸ್ ಬಿ ಕಲ್ಯಾಣ ಮಂದಿರದಲ್ಲಿ ಉಪಹಾರ, ಬೆಳಗಿನ ಉಪಹಾರವನ್ನು ಏರ್ಪಡಿಸುತ್ತೆ. ಎಲ್ಲರೂ ಈ ಕನ್ನಡಾಂಬೆಯ ಭುವನೇಶ್ವರಿ ದೇವಿಯ ಮೆರವಣಿಗೆಗೆ ತಾವೆಲ್ಲರೂ ಬರಬೇಕು ಅಂತೇಳಿ ಸಂದರ್ಭದಲ್ಲಿ ವಿಶೇಷವಾಗಿ ನಿಮ್ಮಲ್ಲಿ ಕೇಳಿಕೊಂಡು.
ನಾವು ನಮ್ ನಾವು ಪ್ರತಿಯೊಬ್ರು ಸದಾ ಪುನೀತ್ ರಾಜ್‌ಕುಮಾರ್ ಅಂತ ಹೆಸರು ಹೇಳಿದ ಕೂಡಲೇ ಭಾವುಕರಾಗೋ ಸಂದರ್ಭ ನಮಗೆಲ್ಲರಿಗೂ ಏನು ಪ್ರತಿಯೊಬ್ರು ಆಸೆ ಪುನೀತ್ ರಾಜ್‌ಕುಮಾರ್ ಅಂತಾರೆ ಮತ್ತೆ ಹುಟ್ಟು ಬರಬೇಕು ಅಂತ. ಈ ಸಮಯದಲ್ಲಿ ಮೊನ್ನೆ ಇವತ್ತು ಬೆಳಗ್ಗೆ ಮುಂಚೆ ಒಂದು ವಿಡಿಯೋ ನೋಡ್ತಾ ನನಗೆ ಅನಿಸ್ತು, ಪುನೀತ್ ರಾಜ್‌ಕುಮಾರ್ ಅವರ ಒಂದ್ ಕಡೆ ಹೇಳ್ತಾರೆ, ಈಗ ಫ್ರೆಂಡ್ಸ್ ಎಲ್ಲ ಕೂತಾಗ ಮಾತಾಡ್ತಾ, ನಾನು ಸದಾ ಯಾವಾಗಲೂ ನಾನು ಖುಷಿಯಲ್ಲಿ ಇರ್ತೀನಿ, ನಾನು ಖುಷಿಯಲ್ಲಿ ಇರ್ತೀನಿ ಯಾಕೆ ಅಂತ ಕೇಳಿದಾಗ, ನಾನ್ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲ್ಲ, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡಲ್ಲ, ಹಾಗಾಗಿ ನಾನು ಸದಾ ಯಾವತ್ತೂ ಖುಷಿಯಾಗಿರ್ತೀನಿ ಅಂತಾರೆ. ಹಾಗಾಗಿ ಎಲ್ಲಾ ಯುವಕರು ಪ್ರತಿಯೊಬ್ರು ಪುನೀತ್ ರಾಜ್‌ಕುಮಾರ್ ಅವರು ಯಾವ ತರ ಸದಾ ಖುಷಿಯಲ್ಲಿದ್ರು ಅದಕ್ಕೆ ಕಾರಣ ಏನಿವೆಲ್ಲ ತಿಳ್ಕೊಂಡು ನಾವು ಅವರ ವ್ಯಕ್ತಿತ್ವವನ್ನ ಸಂದರ್ಭದಲ್ಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಪುನೀತ್ ರಾಜ್‌ಕುಮಾರ್ ಅಭಿಮಾನಿ ಬಳಗದಿಂದ ಇನ್ನೂ ಉತ್ತಮ ರೀತಿಯ ಪುಣ್ಯಸ್ಮರಣೆ, ಸಮಾಜಮುಖಿ ಕಾರ್ಯಗಳಾಗ್ಲಿ, ಇದಕ್ಕೆಲ್ಲ ನಾವೆಲ್ಲ ಜೊತೆಗೆ ಸಹಕರಿಸೋಣ ಅಂತ ಹೇಳ್ತಾ,
ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ಬೆಳಗ್ಗೆಯಿಂದನೂ ಕೂಡ ಮಾಧ್ಯಮದಲ್ಲಿ ಅವರ ಜೀವನದಲ್ಲಿ ಅಲ್ಪ ಕಾಲದಲ್ಲೂ ಕೂಡ ಅವರ ಮರಣ ನಂತರವೂ ಕೂಡ ಜೀವಂತವಾಗಿರುವಂತಹ ಅವರ ವ್ಯಕ್ತಿತ್ವ, ಅವರ ಸಮಾಜಮುಖಿ ಕಾರ್ಯಗಳು, ಬಡವರ ಬಗ್ಗೆ ಅವರಿಗಿದ್ದ ಕಾಳಜಿಗಳು, ಇವತ್ತು ಯಾವುದೇ ಒಂದು ರಾಯಭಾರಿಯ ಇವತ್ತು ಚಲನಚಿತ್ರ ನಟರು ನಾವು ನೋಡ್ತಾ ಇರ್ತೇವೆ. ಈಗ ಗುಟ್ಕಾ, ತಂಬಾಕು ಈ ರೀತಿಯ ಒಂದು ಪ್ರಚಾರಕ್ಕೆ, ಒಂದು ದುಡ್ಡಿನ ಮೋಹಕ್ಕೆ ಅದರ ರಾಯಭಾರಿಯಾಗಿ ಅವರು ಒಂದಿಷ್ಟು ನಟರು ಗುರುತಿಸಿಕೊಂಡ್ರೆ, ಪುನೀತ್ ರಾಜ್‌ಕುಮಾರ್ ಅವರು ಶಿಕ್ಷಣದ ಬಗ್ಗೆ, ಕರ್ನಾಟಕದ ವಿವಿಧ ಸಂಸ್ಥೆಗಳ ಬಗ್ಗೆ ಫ್ರೀ ಆಗಿ ರಾಯಭಾರಿ ಆಗ್ತಾ ಇದ್ರು. ಗೋಪ ಗೋಪಿಯಣ್ಣ ಹೇಳಿದಂಗೆ ಕೆ ಎಂ ಎಫ್ ಇಂದ ಅವರು ಒಂದೇ ಒಂದು ರೂಪಾಯಿ ಕೂಡ ಸರ್ಕಾರದಿಂದ ಪಡಿದೆ ಫ್ರೀ ಆಗಿ ಅದರ ರಾಯಭಾರಿಯಾಗಿ ಒಂದು ಸರ್ಕಾರ ಮಾಡುವಂತಹ ಸಮಾಜಮುಖಿ ಕಾರ್ಯಗಳು ಅವ್ರು ಮಾಡ್ತಾ ಇದ್ರು. ಯಾವುದೇ ಒಂದು ಪ್ರಚಾರಗಳಿರ್ಲಿಲ್ಲ. ಅದಕ್ಕೋಸ್ಕರ ಹೇಳೋದು, ಟೀಕೆಗಳು ಮಾಡಕ್ಕೆ ಪುನೀತ್ ರಾಜ್‌ಕುಮಾರ್ ಬಗ್ಗೆ ಯಾರಿಗೂ ಯಾವುದೇ ಒಂದು ಕಾರಣಗಳಿರಲ್ಲ. ಅವರ ಕೆಲಸಗಳು ಅವರು ಮರಣ ನಂತರವೂ ಕೂಡ ಜೀವಂತವಾಗಿದೆ. ಅವರು ಶಿಕ್ಷಣದ ಬಗ್ಗೆ ಇರಲಿ, ಈ ಒಂದು.